ಜೂನ್ ಮೂರರಂದು ಶಿವಮೊಗ್ಗದಲ್ಲಿ ಜಗದ್ಗುರು ಪಂಚಾಚಾರ್ಯ ಯುಗಮನೋತ್ಸವ ಹಾಗೂ ಎಸ್ಜಿಪಿ ಐಟಿಐನ ಮೂವತ್ತೊಂದನೇ ವರ್ಷದ ವಾರ್ಷಿಕೋತ್ಸವ ಆಯೋಜನೆ ಮಾಡಲಾಗಿದೆ. ಅದರಂತೆ ಕಾರ್ಯಕ್ರಮದಲ್ಲಿ ಲಿಂಗಾಯತ ವಧುವರರ ಸಮಾವೇಶ ನಡೆಯಲಿದ್ದು, ಈ ಕಾರ್ಯಕ್ರಮವು ಶಿವಮೊಗ್ಗ ನಗರದ ಪಂಚಾಚಾರ್ಯ ಕೈಗಾರಿಕಾ ತರಬೇತಿ ಸಂಸ್ಥೆಯ ಆವರಣದಲ್ಲಿ ನಡೆಯಲಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ವಿಘ್ನೇಶ್ವರ್ ಸಿಲ್ಲಾಪುರ್ ಮಾತನಾಡಿ ಮಾಹಿತಿ ನೀಡಿದರು.
ಗಂಟೆಗೆ ರಂಭಾಪುರಿ ಜಗದ್ಗುರುಗಳವರ ವೈಭವದ ಆಭರಣ ಆಹ್ವಾನವನ್ನು ಮೆರವಣಿಗೆ ಮೂಲಕ ಏನು ಕುಂಭ ಮತ್ತು ವಾದ್ಯಗಳ ಸಮೇತ ನಡೆಸಲಾಗುತ್ತದೆ. ಹತ್ತುವರೆ ಗಂಟೆಗೆ ಧರ್ಮಸಭೆ ನಡೆಯಲಿದ್ದು, ಒಂದು ಗಂಟೆ ನಂತರ ವೀರಶೈವ ಲಿಂಗಾಯತ ವಧುವರ ಸಮಾವೇಶ ಕೂಡ ನಡೆಯಲಿದೆ. ಬೆಳಗ್ಗೆ ಎಂಟು ಗಂಟೆಗೆ ಅದೇ ಸುಮಾರು ಮಂಗಳವಾರದಂದು Ayurvedic college T M S ನಿಧಿಗೆ ಆ ಕಾಲೇಜಿನಿಂದ ಉಚಿತ ಆರೋಗ್ಯ ತಪಾಸಣೆಯನ್ನು ನಡೆಸುತ್ತೇವೆ. ಸುಮಾರು ಹನ್ನೆರಡು ಜನ ವೈದ್ಯರು ಕೂಡ ಅಲ್ಲಿ ಭಾಗವಹಿಸಿ ಉಚಿತವಾದಂತಹ ಒಂದು ಕಾರ್ಯಕ್ರಮವನ್ನು, ಆರೋಗ್ಯ ತಪಾಸಣೆಯನ್ನು ಮಾಡಲಿದ್ದಾರೆ. ಅದೇ ರೀತಿ ಅಲ್ಲಿ ಬೇಕಾಗುವ ಔಷಧಿಗಳನ್ನು ಕೂಡ ರಿಯಾಯಿತಿ ದರದಲ್ಲಿ ನೀಡಲಾಗುತ್ತದೆ. ನಂತರ ಸಂಜೆಯ ಐದು ನನ್ ಗಂಟೆಯ ನಂತರ ವಿದ್ಯಾರ್ಥಿಗಳಿಂದ ಮನರಂಜನೆ ಕಾರ್ಯಕ್ರಮ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಆಮೇಲೆ ವಧುವರರ ಸಮಾವೇಶವು ಕೂಡ ಉಚಿತವಾಗಿದ್ದು, ಕೇವಲ ಎರಡು ವರ್ಷಕ್ಕಾಗಿ ಇನ್ನೂರ ಮೂವತ್ತು ಅರವತ್ತು ರೂಪಾಯಿನ ನೋಂದಣಿ ಶುಲ್ಕ ಅಂತೇಳಿ ನಾವು ಮಾಡ್ತೀವಿ. ಇನ್ನಿತರ ಯಾವ ಅದಕ್ಕೆ ಕಮಿಷನ್ ಆಗಲಿ ಇನ್ನಿತರ ಯಾವುದೇ ಕೂಡ ಅಲ್ಲಿ ನಡೆಯೋದಿಲ್ಲ. ಮತ್ತು ಬೆಳಗ್ಗೆ ತಿಂಡಿ ವ್ಯವಸ್ಥೆ ಇರುತ್ತೆ, ಮಧ್ಯಾಹ್ನದ ಪ್ರಸಾದದ ವ್ಯವಸ್ಥೆ, ಸಂಜೆ ಸ್ನ್ಯಾಕ್ಸ್ ಇರುತ್ತೆ ಮತ್ತು ರಾತ್ರಿ ಕೂಡ ಊಟದ ವ್ಯವಸ್ಥೆ. ಈ ರೀತಿ ಒಂದು ವ್ಯವಸ್ಥೆಯನ್ನು ಉಚಿತವಾಗಿ ನೀಡಲಾಗುತ್ತದೆ. ಇಂಥ ಒಂದು ಕಾರ್ಯಕ್ರಮ ನಡೆಯಲಿದ್ದು, ಸರ್ವರು ಕೂಡ ಭಾಗವಹಿಸುವಂತೆ ತಾವೆಲ್ಲರೂ ಪ್ರಚಾರ ನೀಡಿ ನಮ್ಮ ಸಂಸ್ಥೆಯನ್ನು ಸಹ ನಮ್ಮೊಂದಿಗೆ ಸಹಕರಿಸಬೇಕಂತಲ್ಲಿ ತಮ್ಮಲ್ಲಿ ಪ್ರಾರ್ಥಿಸಿ ನನ್ನ ನಾಲ್ಕು.